ನಮಸ್ಕಾರ ಸ್ನೇಹಿತರೆ, ಭಾಳಷ್ಟು ಜನ ಅತಿಥಿ ಉಪನ್ಯಾಸಕರಿಗೆ ಹೇಗೆ ಅರ್ಜಿ ಸಲ್ಲಿಸುವುದು ಎಂಬ ಪ್ರಶ್ನೆಗಳನ್ನು ಕಮೆಂಟ್ ಮೂಲಕ ಕೇಳ್ತಾ ಇದ್ದೀರಿ. ಹೀಗಾಗಿ ಯಾವ ರೀತಿಯಾಗಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಅತಿಥಿ ಉಪನ್ಯಾಸಕರಿಗೆ ಅರ್ಜಿಯನ್ನು ಸಲ್ಲಿಸಬೇಕು ಅಂತಕ್ಕಂಥದ್ರ ಬಗ್ಗೆ, ಅದರ ಜೊತೆಗೆ ಅರ್ಜಿ ಸಲ್ಲಿಸುವಾಗ ನಾವು ಕೆಲವೊಂದಿಷ್ಟು ತಪ್ಪುಗಳನ್ನು ಮಾಡ್ತೀವಿ. ಆ ತಪ್ಪುಗಳನ್ನು ಮಾಡಬಾರ್ದು ಅಂತಕ್ಕಂಥ ಕಾರಣದಿಂದಾಗಿ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಯಾರೆಲ್ಲ ಇನ್ನೂ ಅರ್ಜಿ ಸಲ್ಲಿಸಿರಲ್ಲ ಅಥವಾ ಅರ್ಜಿ ಸಲ್ಲಿಸಲು ಮತ್ತು ಎಡಿಟ್ ಮಾಡಲು ಇಚ್ಛಿಸಿದಿರಲ್ಲ, ಅವರು ಈ ಕೆಳಗೆ ಕಾಣ್ತಕ್ಕಂಥ ನಂಬರ್ಗೆ ಏನು ಮಾಡ್ಬೋದು ಅಂದ್ರೆ ಸಂಪರ್ಕಿಸಬಹುದು, ಅರ್ಜಿಯನ್ನು ಸಲ್ಲಿಕೆ ಮಾಡ್ಬೋದು ಮತ್ತು ಎಡಿಟನ್ನು ಕೂಡ ಏನು ಮಾಡ್ಬೋದು ಅಂದ್ರೆ ಮಾಡಬಹುದಾಗಿದೆ ಅಂತಕ್ಕಂಥದ್ದು. ಹಾಗಾದರೆ ನಾವು ಅತಿಥಿ ಉಪನ್ಯಾಸಕರಿಗೆ ಅರ್ಜಿ ಸಲ್ಲಿಸುವಾಗ ಕೆಲವೊಂದು ತಪ್ಪುಗಳನ್ನು ಮಾಡ್ತಕ್ಕಂಥದ್ದನ್ನು ನಾವೇನು ಮಾಡ್ತೀವಿ ಅಂದರೆ ನೋಡ್ತೀವಿ. ಅದರ ಜೊತೆಗೆ ಕೆಸೆಟ್ ಸರ್ಟಿಫಿಕೇಟ್ನ ಯಾವ ನಂಬರನ್ನು ನಾವು ಎಂಟ್ರಿ ಮಾಡಬೇಕು ಅಥವಾ ಸರ್ವೀಸನ್ನು ಯಾವ ರೀತಿಯಾಗಿ ನಾವು ಎಂಟ್ರಿಗಳನ್ನು ಮಾಡಬೇಕು. ಹಾಗಾದರೆ ಕೆಲವೊಂದಿಷ್ಟು ತಪ್ಪುಗಳನ್ನು ಮಾಡಿದರೆ ನಮ್ಮ ಅರ್ಜಿ ಏನಾಗ್ತದೆ, ತಿರಸ್ಕಾರವಾಗ್ತದೆ ಅಂತಕ್ಕಂಥದ್ದು. ಆ ಎಲ್ಲ ಚರ್ಚೆಗಳನ್ನು ಈ ಒಂದು ವಿಡಿಯೋದಲ್ಲಿ ನಾವೇನು ಮಾಡೋಣ, ನೋಡೋಣ. ಹಾಗಾದರೆ ನೋಡಿ, ಅತಿಥಿ ಉಪನ್ಯಾಸಕರು ಅರ್ಜಿ ಯಾರೆಲ್ಲ ಫ್ರೆಷರ್ ಇದ್ದಿರಲ್ಲ, ಒಮ್ಮೆಯೂ ಕೂಡ ಅರ್ಜಿ ಸಸಿ ಸಲ್ಲಿಸಿಲ್ಲ, ಇದೇ ಮೊದಲ ಬಾರಿಗೆ ಅರ್ಜಿಯನ್ನು ಸಲ್ಲಿಸ್ತೀರಿ ಅಂದ್ರೆ ನೀವೇನು ಮಾಡ್ಬೋದು, ಅರ್ಜಿಯನ್ನು ಡಿ ಸಿ ಎ ವೆಬ್ಸೈಟ್ನಲ್ಲಿ ಹೋಗಿ ಅರ್ಜಿಯನ್ನು ಸಲ್ಲಿಸಬಹುದು. ಅದರ ಜೊತೆಗೆ ಈಗಾಗಲೇ ಅರ್ಜಿಯನ್ನು ಸಲ್ಲಿಸಿದ್ರಿ ಅಂದ್ರೆ ಅವರು ಎಲ್ಲರೂ ಕೂಡ ಏನು ಮಾಡಬೇಕಂದ್ರೆ ಎಡಿಟನ್ನು ಮಾಡಲೇಬೇಕಾಗ್ತದೆ. ಎಡಿಟ್ ಅಂದರೆ ನೀವು ಯಾವುದೇ ರೀತಿಯಾಗಿ ಹೊಸವಾಗಿ ಈ ಸಲ ಏನಾದರೂ ಕೆಶೆಟ್ ಪಾಸ್ ಆಗಿದ್ದರೆ, ನೆಟ್ ಪಾಸ್ ಆಗಿದ್ದರೆ, ಪಿ ಎಚ್ ಡಿಯನ್ನು ಪಡ್ಕೊತಿದ್ರೆ, ಅದರ ಜೊತೆಗೆ ಏನಾದರೂ ನೀವು ಸರ್ವಿಸ್ ಮಾಡಿ ಹೊಸ ಸರ್ವಿಸನ್ನು ಆ್ಯಡ್ ಮಾಡಬೇಕಾಗಿದ್ದರೆ ಅವರೆಲ್ಲರೂ ಕೂಡ ಏನು ಮಾಡಲಿ ಅಂದ್ರೆ ಇದರಲ್ಲಿ ಎಡಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಎಡಿಟ್ ಅಂತಕ್ಕಂಥದ್ದನ್ನು ಏನು ಮಾಡಬೇಕಾಗ್ತದ, ಮಾಡಬೇಕಾಗ್ತದೆ. ಅಥವಾ ನಿಮ್ಮದು ಯಾವುದೂ ತಿದ್ದುಪಡಿ ಇರಲಿಲ್ಲ ಅಂದರೂ ಕೂಡ ಹಾಗೇ ಬಿಡೋಕೆ ಹೋಗಬೇಡ್ರಿ. ಒಮ್ಮೆ ಅದನ್ನು ಓಪನ್ ಮಾಡಿ ಇನ್ನೊಮ್ಮೆ ಏನು ಮಾಡಬೇಕಂದ್ರೆ ಸಬ್ಮಿಟ್ ಸಬ್ಮಿಟನ್ನು ಮಾಡಬೇಕಾಗ್ತದೆ. ಒಂದು ಒ ಟಿ ಪಿ ಬರ್ತದೆ, ಆ ಒ ಟಿ ಪಿಯನ್ನು ಹಾಕುವುದರ ಮೂಲಕ ನೀವೇನು ಮಾಡ್ಬೋದು, ಸಬ್ಮಿಟನ್ನು ಮಾಡಬಹುದಾಗಿದೆ ಅಂತಕ್ಕಂಥದ್ದು. ಹೀಗಾಗಿ ಈ ಸಲ ಹೊಸವಾಗಿ ಯಾರೆಲ್ಲ ಎರಡು ಸಾವಿರದ ಇಪ್ಪತ್ತ ಐದರಲ್ಲಿ ಕೆಶೆಟನ್ನು ಎಲಿಜಿಬಲ್ ಆಗಿದ್ದಿರಲ್ಲ, ಇದರಲ್ಲಿ ರಿಜಿಸ್ಟರ್ ನಂಬರ್ ಅಂತಕ್ಕಂಥದ್ದನ್ನು ಕೊಟ್ಟಿಲ್ಲ. ಸರ್ಟಿಫಿಕೇಟ್ನಲ್ಲಿ ರಿಜಿಸ್ಟರ್ ನಂಬರನ್ನು ಏನು ಮಾಡಿಲ್ಲ ಅಂದ್ರೆ ನೀಡಿಲ್ಲ ಅಂತಕ್ಕಂಥದ್ದು. ಹಾಗಾಗಿ ಅಪ್ಲಿಕೇಶನ್ ನಂಬರನ್ನೇ ನೀವು ಏನು ಮಾಡಬೇಕಾಗ್ತದಂದ್ರೆ ಕೆಶೆಟ್ ಸರ್ಟಿಫಿಕೇಟ್ ಒಂದು ನಂಬರ್, ರಿಜಿಸ್ಟರ್ ನಂಬರ್ ಕೇಳ್ತದ. ಆ ರಿಜಿಸ್ಟರ್ ನಂಬರಲ್ಲಿ ನೀವು ಕೆ ಸೆಟ್ ಸರ್ಟಿಫಿಕೇಟ್ನ ಅಪ್ಲಿಕೇಶನ್ ನಂಬರನ್ನು ಏನು ಮಾಡಬೇಕಾಗ್ತದೆ, ಎಂಟ್ರಿ ಮಾಡಬೇಕಾಗ್ತದೆ. ಮೊದಲೆಲ್ಲವೂ ಕೂಡ ರಿಜಿಸ್ಟರ್ ನಂಬರ್ ಅಂತೇಳಿ ಒಂದು ನಂಬರ್ ಕೊಡ್ತಿದ್ರು. ಆದರೆ ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ, ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತ್ನಾಲ್ಕರಲ್ಲಿ ಏನು ಕೆ ಇ ಎ ನಡೆಸ್ತಲ್ಲ, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ನಡೆಸ್ತಲ್ಲ ಎಕ್ಸಾಮನ್ನ, ಇವರು ಏನು ಮಾಡಿದ್ದಾರೆ ಅಂದ್ರೆ ರಿಜಿಸ್ಟರ್ ನಂಬರ್ ಇಲ್ಲ, ಅಪ್ಲಿಕೇಶನ್ ನಂಬರನ್ನು ಏನು ಮಾಡಿದ್ದಾರೆ, ಕೆ ಸೆಟ್ ಸರ್ಟಿಫಿಕೇಟ್ ಮೇಲೆ ಏನು ಮಾಡಿದ್ದಾರೆ, ನೀಡಿದ್ದಾರೆ ಅಂತಕ್ಕಂಥದ್ದು. ಹಾಗಾಗಿ ಈ ಕೆ ಸೆಟನ್ನು ಪಡೆದುಕೊಂಡಂಥ ಅಭ್ಯರ್ಥಿಗಳು ಏನು ಮಾಡಬೇಕಂದ್ರೆ ಆ ಅಪ್ಲಿಕೇಶನ್ ನಂಬರನ್ನು ಏನು ಮಾಡಿರಿ, ಎಂಟ್ರಿ ಮಾಡಿ ಅಂತಕ್ಕಂಥದ್ದು. ಅದರ ಜೊತೆಗೆ ನೀವೇನಾದರೂ ಎಷ್ಟು ಸರ್ವಿಸ್ ಲೆಟ್ರ್ ಇರ್ತದಲ್ಲ ನಿಮ್ಗೆ ಪ್ರಾಂಶುಪಾಲರಿಂದ, ನೀವು ಎಷ್ಟು ಸೇವಾನುಭವ ಏನಿರ್ತದಲ್ಲ, ಸಲ್ಲಿಸಿದ ಒಂದು ಲೆಟ್ರ್ ಇರ್ತದಲ್ಲ, ಅಷ್ಟೇ ನೀವು ಏನು ಮಾಡಬೇಕಾಗ್ತದೆ, ಎಂಟ್ರಿ ಮಾಡಬೇಕಾಗ್ತದೆ. ನೀವು ಜಾಸ್ತಿ ವರ್ಕ್ ಮಾಡಿದರೂ ಸಹ ನಿಮಗೆ ಎಷ್ಟು ಸರ್ವಿಸ್ ಲೆಟ್ರ್ ಸಿಕ್ಕಿರ್ತದಲ್ಲ, ನೀವೇನು ಮಾಡಬೇಕು, ಅಷ್ಟೇ ಅದನ್ನು ಎಂಟ್ರಿ ಮಾಡಬೇಕು. ಏಕೆಂದರೆ ನೀವು ರಿಪೋರ್ಟ್ ಮಾಡ್ತಕ್ಕಂಥ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಪ್ರತಿಯೊಂದು ಕೂಡ ಏನಾಗ್ತದೆ ಅಂದ್ರೆ ವೆರಿಫಿಕೇಷನ್ ಆಗ್ತದೆ. ಅದರಲ್ಲಿ ವ್ಯತ್ಯಾಸಗಳು ನೀವು ಎಂಟ್ರಿ ಮಾಡಿದ್ದು ಮತ್ತು ನಿಮ್ಮ ಬಳಿ ಇರ್ತಕ್ಕಂಥ ಒಂದು ಡಾಕ್ಯುಮೆಂಟ್ಸ್ ನಡುವೆ ಏನಾಗಬಾರ್ದಂದ್ರೆ ವ್ಯತ್ಯಾಸಗಳಾಗಬಾರ್ದು ಅಂತಕ್ಕಂಥದ್ದು. ಇಷ್ಟೆಲ್ಲ ಮಾಹಿತಿ ಅಂತಕ್ಕಂಥದ್ದು. ಹೀಗೆ ಅತಿಥಿ ಉಪನ್ಯಾಸಕರಿಗೆ ಏನು ಮಾಡ್ಬೋದು ಅಂದ್ರೆ ಅರ್ಜಿ ಸಲ್ಲಿಸಬಹುದು. ಕೊನೆಯ ದಿನಾಂಕ ಇದೇ ಜುಲೈ ಮೂರರಂದು ಏನು ಮಾಡಲಾಗಿತ್ತು ಅಂದ್ರೆ ನೀಡಲಾಗಿದೆ ಅಂತಕ್ಕಂಥದ್ದು. ಇನ್ನೂವರೆಗೆ ಯಾರೆಲ್ಲ ಅರ್ಜಿ ಸಲ್ಲಿಸಿಲ್ಲಲ್ಲ ಅವರು ಪ್ರತಿಯೊಬ್ಬರು ಕೂಡ ಅರ್ಜಿಯನ್ನು ಸಲ್ಲಿಸಿ, ಅದರ ಜೊತೆಗೆ ಮೊದಲು ನೀವು ಅರ್ಜಿ ಸಲ್ಲಿಸಿದರೂ ಸಹ ಇನ್ನೊಮ್ಮೆ ಏನು ಮಾಡಿ ಅದನ್ನು ಅಪ್ಡೇಟ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಅಂತಕ್ಕಂಥರ ಬಗ್ಗೆ ಹೇಳ್ತೀನಿ. ಅದರ ಜೊತೆಗೆ ಯಾರಿಗೆಲ್ಲ ಅದು ನಿಮ್ಗೆ ಅರ್ಜಿ ಸಲ್ಲಿಸಲು ಗೊತ್ತಾಗುವುದಿಲ್ಲಲ್ಲ, ಅವರೆಲ್ಲರೂ ಕೂಡ ಏನು ಮಾಡ್ಬೋದು, ಸಂಪರ್ಕಿಸಬಹುದು. ಈ ಕೆಳಗಿನ ನಂಬರ್ಗೆ ಏನು ಮಾಡಿ ಸಂಪರ್ಕಿಸಿ ಅಂತಕ್ಕಂಥದ್ದು. ಹೀಗಾಗಿ ಇದೊಂದು ಪ್ರಮುಖವಾದಂಥ ಮಾಹಿತಿ ಅಂತಕ್ಕಂಥದ್ದು. ಮಾಹಿತಿ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನನ್ನು ಆನ್ ಮಾಡಿಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.